ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕು ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಶುಕ್ರವಾರ ಸಾಗರ ನಗರಸಭೆಯ ಪೌರಾಯುಕ್ತ ಎಚ್.ಕೆ. ನಾಗಪ್ಪರವರಿಗೆ ಮನವಿ ಸಲ್ಲಿಸಿದರು. ಇತಿಹಾಸ ಪ್ರಸಿದ್ಧವಾದ ಗಣಪತಿ ಕೆರೆ ಪ್ರದೇಶವನ್ನು ಸ್ವಚ್ಛಗೊಳಿಸುವಂತೆ ಆಗ್ರಹಿಸಿ ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಮನವಿ ಸಲ್ಲಿಸುವ ಮೂಲಕ ಪೌರಾಯುಕ್ತ ಎಚ್.ಕೆ. ನಾಗಪ್ಪರವರಿಗೆ ಆಗ್ರಹಿಸಿದ್ದಾರೆ. ಇತಿಹಾಸ ಪ್ರಸಿದ್ಧವಾದ ಗಣಪತಿ ಕೆರೆ ಕೆಳದಿ ಅರಸರ ಕಾಲದಲ್ಲಿ ನಿರ್ಮಾಣವಾಗಿದ್ದು, ಅತ್ಯಂತ ಪವಿತ್ರ ಜಲಮೂಲ. ಬದಲಾದ ದಿನಮಾನಗಳಲ್ಲಿ ಗಣಪತಿ ಕೆರೆಯನ್ನು ಸಂರಕ್ಷಣೆ ಮಾಡುವ ವಿಚಾರದಲ್ಲಿ ಆಡಳಿತ ವಿಫಲವಾಗಿದೆ. ಗಣಪತಿ ಕೆರೆಗೆ ಅಕ್ಕಪಕ್ಕದ ತ್ಯಾಜ್ಯ ನೀರು ಸೇರುತ್ತಿದ್ದು, ಕೆರೆ ನೀರು ಕಲುಷಿತಗೊಂಡಿದೆ. ನಗರದ ಜಲಶುದ್ಧೀಕರಣ ಘಟಕದಿಂದ ಕೆರೆಗೆ ಹೆಚ್ಚುವರಿ ನೀರು ಬಿಡಲಾಗುತ್ತಿದೆ. ಕೆರೆ ನೀರಿಗೆ ಜಲಶುದ್ಧೀಕರಣ ಘಟಕದಿಂದ ಹರಿದು ಬರುವ ನೀರಿಗೆ ಅಳವಡಿಸಿರುವ ಪೈಪ್ಲೈನ್ ಹಾದು ಬರುವಲ್ಲಿ ಹೋಟೆಲ್, ಮನೆ, ಚರಂಡಿ ಸೇರಿದಂತೆ ಬೇರೆ ಬೇರೆ ರೀತಿಯ ಕಲುಷಿತ ನೀರು ಸೇರುತ್ತಿದೆ. ಗಣಪತಿ ಕೆರೆ ನೀರನ್ನು ಇತಿಹಾಸ ಪ್ರಸಿದ್ಧವಾದ ಗಣಪತಿ ದೇವಸ್ಥಾನದ ಪೂಜಾದಿ ಕಾರ್ಯಕ್ಕೂ ಉಪಯೋಗಿಸಿಕೊಳ್ಳಲಾಗುವುದು. ಆದರೆ ಕಲುಷಿತ ನೀರು ದೇವಸ್ಥಾನದ ಉಪಯೋಗಕ್ಕೆ ಸಿಗುತ್ತಿರುವುದು ಖಂಡನೀಯ. ತಕ್ಷಣ ನಗರಸಭಾ ಆಡಳಿತ ಗಣಪತಿ ಕೆರೆಗೆ ಸೇರುತ್ತಿರುವ ಕೊಳಚೆ ನೀರನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಬೇಕು. ಕೆರೆ ದಡದಲ್ಲಿ ರಾಶಿ ರಾಶಿ ಬಿದ್ದಿರುವ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ತಕ್ಷಣ ತೆಗೆದು ಕೆರೆ ನೀರು ಶುದ್ಧೀಕರಿಸುವ ಬಗ್ಗೆ ಗಮನಹರಿಸಬೇಕು. ಇಲ್ಲವಾದಲ್ಲಿ ಹಿಂದೂ ಜಾಗರಣ ವೇದಿಕೆ ಉಗ್ರವಾದ ಪ್ರತಿಭಟನೆ ನಡೆಸಲಾಗುವುದು ಎಂದು ವೇದಿಕೆಯ ಜಿಲ್ಲಾ ಸಹ ಸಂಚಾಲಕ ಕೆಎಚ್ ಸುಧೀಂದ್ರ ಎಚ್ಚರಿಕೆ ನೀಡಿದ್ದಾರೆ.
ಜನತೆಯ ಜೀವ ಜಲ, ಅದಕ್ಕೆ ಆಪತ್ತು ಬಂದಾಗ ಇಡೀ ಸಮಾಜ ಜಾಗೃತವಾಗತ್ತೆ. ಹಾಗೆ ಹಿಂದೂ ಜಾಗರಣ ವೇದಿಕೆಗೆ ಅನೇಕ ಜನರು ಕರೆ ಮಾಡಿ ಗಣಪತಿ ಕೆರೆ ಮಲಿನ ಆಗಿದೆ, ಜಾತ್ರೆ ನಂತರ ಅದರ ತ್ಯಾಜ್ಯಗಳನ್ನೆಲ್ಲ ಹಾಕಿದ್ದಾರೆ, ಬೇಡಾಗಿದ್ದ ನೀರುಗಳನ್ನ ಬಿಡ್ತಾ ಇದ್ದಾರೆ ಅಂತ ಹೇಳಿದಾಗ ಜಾಗರಣ ವೇದಿಕೆ ಈ ಹೋರಾಟವನ್ನು ಕೈಗೆತ್ತಿಕೊಂಡಿದೆ. ಮತ್ತೆ ಸಾಗರ ತುಂಬಾ ದನ ಕಳ್ಳತನ ಆಗ್ತಾ ಇದೆ, ಬಿಡಾಡಿ ದನಗಳು ಅಲ್ಲಿ ಇಲ್ಲಿ ಹೋಗ್ತಾ ಇದೆ. ನಗರಸಭೆಗೆ ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡಿದ್ದೇವೆ, ಬಿಡಾಡಿ ದನಗಳು ಶಾಶ್ವತ ಪರಿಹಾರ ಘೋಷಿಸಬೇಕು, ಗಣಪತಿ ಕೆರೆನ ಸಂಪೂರ್ಣ ಸ್ವಚ್ಛ ಮಾಡಬೇಕು. ಇಲ್ಲದೆ ಹೋದ್ರೆ ಮುಂದಿನ ದಿನದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ, ಆ ಸಂಪೂರ್ಣ ಸ್ವಚ್ಛತೆ ಆಗುವವರೆಗೂ ಬಿಡೋದಿಲ್ಲ ಅನ್ನುವಂತ ಎಚ್ಚರಿಕೆಯನ್ನ ಮತ್ತು ಆಗ್ರಹವನ್ನ ವಿನಂತಿಯನ್ನು ಮಾಡಿದ್ದೇವೆ. ಮುಂದಿನ ದಿನಗಳ ಈ ಗಣಪತಿ ಕೆರೆ ಸಂಬಂಧಪಟ್ಟಾಗ ಆಗದೆ ಹೋದ್ರೆ ಉಗ್ರ ಹೋರಾಟವನ್ನು ಮಾಡ್ತೇವೆ.
ವೇದಿಕೆ ಪ್ರಮುಖರಾದ ಕೋಮಲ್ ರಾಘವೇಂದ್ರ ಮಾತನಾಡಿ, ಬಿಸಿಲಿನ ತಾಪಮಾನ ಹೆಚ್ಚಾಗಿದ್ದು ಕೆಲವು ಕಡೆ ಕೆರೆ ದಂಡೆಗಳು ಬತ್ತಿ ಹೋಗಿದೆ. ಅದರಲ್ಲೂ ಮೂಕ ಪ್ರಾಣಿಗಳು ಯಾರಿಗೂ ಹೇಳದ ರೀತಿಯ ಜೀವನ ನಡೆಸುತ್ತಿದ್ದಾರೆ. ಮೂಕ ಪ್ರಾಣಿಗಳಿಗೆ ಕುಡಿಯಲು ನೀರು ಇಲ್ಲದೆ ತೊಂದರೆ ಅನುಭವಿಸುವ ಸ್ಥಿತಿ ಉದ್ಭವವಾಗಿದೆ. ಮೊದಲು ನಗರಸಭೆಯ ವತಿಯಿಂದ ವಿವಿಧ ಕಡೆ ಬಿಡಾಡಿ ದನಗಳಿಗೆ, ಮೂಕ ಪ್ರಾಣಿಗಳಿಗೆ ಕುಡಿಯಲು ನೀರಿನ ವ್ಯವಸ್ಥೆ ಮಾಡಲಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲೂ ಕೂಡ ಆ ವ್ಯವಸ್ಥೆ ಕಂಡುಬರುತ್ತಿಲ್ಲ. ನಗರಸಭೆಯವರು ಮಾನವೀಯತೆಯ ದೃಷ್ಟಿಯಿಂದ ಮೂಕ ಪ್ರಾಣಿಗಳಿಗೆ ಕುಡಿಯಲು ನೀರಿನ ವ್ಯವಸ್ಥೆಗಳು ಮಾಡಬೇಕು ಎಂದು ಅವರು ಹೇಳಿದರು.
ನಮಸ್ತೆ.
ನಗರಸಭೆಗೆ ಈ ಮೂಲಕ ಮನವಿ ಸಲ್ಲಿಸುವುದೇನೆಂದರೆ, ಈ ಬಾರಿ ಬೇಸಿಗೆ ವಿಪರೀತವಾಗಿದ್ದು, ಜಾನುವಾರುಗಳಿಗೆ ಕುಡಿಯುವ ನೀರಿಗೆ ಎಲ್ಲಿಯೂ ವ್ಯವಸ್ಥೆಗಳಿಲ್ಲದ ಹಾಗೆ ಹೋಗಿರುವುದರಿಂದ, ಹಿಂದೆ ನಗರದಲ್ಲಿ ಸಾಕಷ್ಟು ಟ್ಯಾಂಕ್ಗಳನ್ನ ಪ್ರಾಣಿಗಳಿಗಾಗಿ ನೀರು ತುಂಬಿಸಿ ಇಡ್ತಿದ್ರು. ಈಗ ಅದು ಯಾವುದು ಇಲ್ಲ. ನಗರಸಭೆಗೆ ನಾವು ಮನವಿ ಮಾಡೋದೇನೆಂದ್ರೆ, ಜಾನುವಾರುಗಳಿಗೆ, ಪ್ರಾಣಿಕ ಪಕ್ಷಿಗಳಿಗೆ ಅಲ್ಲಲ್ಲಿ ಸಣ್ಣ ಸಣ್ಣ ಟ್ಯಾಂಕ್ಗಳನ್ನ, ನೀರಿನ ಟ್ಯಾಂಕ್ಗಳನ್ನ ಇಟ್ಟು ಅದನ್ನ ನೀರು ತುಂಬಿಸ್ಕೊಡ್ಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಸಂತೋಷ್ ನಂದೀಶ್ ಸುರಗಪ್ಪೆ, ರಾಘವೇಂದ್ರ ಕಾಮತ್, ಉದಯ್ ಆದಿತ್ಯ, ಮಂಜಣ್ಣ ಸೇರಿದಂತೆ ಅನೇಕರು ಹಾಜರಿದ್ದರು.